2025ರ ಸಾಲಿನಲ್ಲಿ ದೇಶಾದ್ಯಂತ ಲೋಕಸಭಾ ಚುನಾವಣೆ ಕ್ಷಣಗಣನೆ ಆರಂಭ ಆಗಿದೆ. Republican Party of India B ದೇಶದ ಎಲ್ಲ ಲೋಕಸಭಾ ಬಹುತೇಕ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹಾಕಬೇಕು ಅಂತೇಳಿ ತೀರ್ಮಾನ ಆಗಿದೆ. ಈಗಾಗಲೇ 7 ರಾಜ್ಯಗಳಲ್ಲಿ RPIB ಪ್ರವಾಸವನ್ನು ಮುಗಿಸಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ 18ನೇ ತಾರೀಕಿಂದ ಏಪ್ರಿಲ್ 1ರವರೆಗೆ 13 ಜಿಲ್ಲೆಗಳಲ್ಲಿ ಭೀಮಾ ಜಾಥಾ 5 ತಂಡ ರಾಜ್ಯಾದ್ಯಂತ ಪ್ರವಾಸವನ್ನು ಕೈಗೊಳ್ಳುತ್ತಾ ಇದ್ದೇವೆ. ಈ ಪ್ರವಾಸದ ಪಟ್ಟಿಯನ್ನ ಬೆಂಗಳೂರಿನಲ್ಲಿ 12ನೇ ತಾರೀಕು ಮಹಾತ್ಮ ಗಾಂಧಿ ಭವನದಲ್ಲಿ ಬಿಡುಗಡೆ ಮಾಡಿದ್ದೇವೆ. ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ RPIB ಅಭ್ಯರ್ಥಿ ಸ್ಪರ್ಧೆ ಮಾಡಲಿದ್ದಾರೆ. ಭಾರತಕ್ಕೆ ಸ್ವತಂತ್ರ ಬಂದು 7 ದಶಕಗಳು ಆಯಿತು. ಸಂವಿಧಾನ ಜಾರಿಯಾಗಿ 75 ವರ್ಷಗಳ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಿದ್ದಾರೆ ಸರ್ಕಾರ. ಆದರೆ ಸಂವಿಧಾನದ ಆಶಯಗಳು ಜಾರಿಯಾಗಿಲ್ಲ. ಬಡತನ, ನಿರುದ್ಯೋಗ, ಹಸಿವು, ಅನಕ್ಷರತೆ, ಅಸಮಾನತೆ ಮೊಡಗಟ್ಟಿದೆ. ಸ್ವತಂತ್ರ, ಸಮಾನತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ದಕ್ಕಿಲ್ಲ. ರೈತರು ಕಂಗಾಲಾಗಿದ್ದಾರೆ. ಅವರು ರಸಗೊಬ್ಬರ ಸಿಗ್ತಾ ಇಲ್ಲ. ರಸಗೊಬ್ಬರದ ಮೇಲೆ ಬೆಲೆಯನ್ನ, ತೆರಿಗೆಯನ್ನ ಹೆಚ್ಚಳ ಮಾಡಿದ್ದಾರೆ. ಪೆಟ್ರೋಲು, ಡೀಸೆಲ್ಲು, ಅಡಿಗೆ ಸಿಲಿಂಡ್ರು, ಮಕ್ಕಳು ಓದೋ ಪೆನ್ಸಿಲ್ಲು, ಪೆನ್ನು, ಪುಸ್ತಕಗಳ ಮೇಲೆ ತೆರಿಗೆಯನ್ನು ಹೆಚ್ಚಳ ಮಾಡಿದ್ದಾರೆ. ಶ್ರೀಮಂತರ ತೆರಿಗೆಯನ್ನ 22%ರಿಂದ 16ರವರೆಗೆ ಇಳಿಸಿದ್ದಾರೆ. ಚಿನ್ನ, ಬೆಳ್ಳಿ, ವಜ್ರದ ಮೇಲಿನ ತೆರಿಗೆಯನ್ನು ಇಳಿಸಿದ್ದಾರೆ. ಬಡವರು ತಿನ್ನೋ ಆಹಾರದ ಮೇಲೆ, ಧಾನ್ಯದ ಮೇಲೆ, ಎಲ್ಲ ಸಾಮಗ್ರಿಗಳ ಮೇಲೆ ತೀವ್ರ GST ತೆರಿಗೆಯನ್ನು ಹೆಚ್ಚಿಸಿ ಇಡೀ ದೇಶದಲ್ಲಿ ಬಡತನವನ್ನ ಮರುಸ್ಥಾಪನೆ ಮಾಡಿದ್ದಾರೆ.
ಮೋದಿಜಿ ಅವರು ಹೇಳಿದರು, ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೇವೆ. ಅವರು 23 ಸರ್ಕಾರಿ ಇಲಾಖೆಯನ್ನು ಮಾರಾಟ ಮಾಡಿ ಅವರ ಸಚಿವಾಲಯದಲ್ಲೇನೆ ಅನೇಕ ಸಂಸ್ಥೆಗಳಲ್ಲಿ 2.5 ಕೋಟಿ ಉದ್ಯೋಗಗಳನ್ನ ಕಡಿತ ಮಾಡಿದರು. ಸಣ್ಣ ಉದ್ಯಮಗಳು, ಅನೇಕ ಕೈಗಾರಿಕೆಗಳು ಕೊರೋನಾ ಸಂದರ್ಭದಲ್ಲಿ ಮುಚ್ಚೋದು. 90 ಕೋಟಿ ಕೂಲಿ ಕಾರ್ಮಿಕರು ಕೂಲಿ ನಾಲಿ ಇಲ್ದಂಗಾಗಿ ಪಟ್ಟಣದಿಂದ ಹಳ್ಳಿಗಳಿಗೆ ಹಿಂದಿರುಗಿದ್ರು. ಸಹಸ್ರಾರು ಜನ ಬೀದಿಯಲ್ಲಿ ತೀರೋದು. ನೋಟು ಅಮಾನ್ಯ ಮಾಡಿದ್ರಿಂದ 100 ಜನ ಸತ್ರು. ಅನೇಕ ಕೈಗಾರಿಕೆಗಳು ಉದ್ಯೋಗ ಕಳ್ಕೊಂಡು ಬಡವರು ತೀವ್ರ ಸಂಕಷ್ಟಕ್ಕೀಡಾದ್ರು. ದೇಶದಲ್ಲಿ ಏನಾಗಿದೆ ಅಂದ್ರೆ ಇವಾಗ ನೋಡಿ, 2025ಕ್ಕೆ 188 ಲಕ್ಷ ಕೋಟಿ ದೇಶದ ಸಾಲ ಆಗ್ತಾ ಇದೆ. ಶ್ರೀಮಂತ ಕಾರ್ಪೊರೇಟ್ ಕಂಪನಿಗಳ 14.5, ಅಂದ್ರೆ 14.5 ಲಕ್ಷ ಕೋಟಿ ಸಾಲವನ್ನು ಮನ್ನಾ ಮಾಡಿದ್ರು ಕಾರ್ಪೊರೇಟ್ ಕಂಪನಿಗಳು. ರೈತರ ಸಾಲ ಮನ್ನಾ ಮಾಡಲಿಲ್ಲ, ಬಡವರಿಗೆ ಮನೆ ಕಟ್ಟಿಸ್ಕೊಡ್ಲಿಲ್ಲ, ನೀರಾವರಿ ಶಿಕ್ಷಣಕ್ಕೆ ಯಾವುದೇ ಉತ್ತೇಜನ ಕೊಡ್ಲಿಲ್ಲ. ರಾಜ್ಯದಲ್ಲಿ 5.56 ಲಕ್ಷ ಕೋಟಿ ಸಾಲ ಆಗಿದೆ ರಾಜ್ಯದಲ್ಲಿ. ಎಲ್ಲಾ ರಾಜ್ಯದಲ್ಲೂ ಸಾಲದಲ್ಲಿದ್ದಾವೆ ಎಲ್ಲ ಸರ್ಕಾರಗಳು. ಮತ್ತೊಂದು ಗುಲಾಮಗಿರಿಗೆ ಕೊಂಡೊಯ್ತಾ ಇದ್ದಾರೆ. ಸ್ವತಂತ್ರ ನಂತರ ಬಿಜೆಪಿ ಕಾಂಗ್ರೆಸ್ ಯಾವುದೇ ಬದಲಾವಣೆ, ಕ್ರಾಂತಿಕಾರಕ ಬದಲಾವಣೆಯನ್ನು ದೇಶದಲ್ಲಿ ತರಲಿಲ್ಲ. 9 ಕೋಟಿ ಮಕ್ಕಳು ಹಸುವಿನಿಂದ ಸಾಯ್ತಾ ಇದ್ದಾವೆ. ವರದಿ ಇದು, ಅಧಿಕೃತ ವರದಿ. 12 ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದಿದ್ದಾರೆ. ಮೋದಿಜಿಯವರ ಸರ್ಕಾರದಲ್ಲಿ 60 ಲಕ್ಷ ಮಕ್ಕಳ ಸ್ಕಾಲರ್ಶಿಪ್ ಅನ್ನು ರದ್ದು ಮಾಡಿದೆ. SC ST ಮಕ್ಕಳ ಸ್ಕಾಲರ್ಶಿಪ್ ಅನ್ನು ರದ್ದು ಮಾಡಿದೆ. ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯ SCP TSP 11,144 ಕೋಟಿ ಹಣವನ್ನ 5 ಗ್ಯಾರಂಟಿಗೆ ಹಾಕಿದೆ. ಒಂದು ಕಡೆಯಿಂದ ಪರಿಶಿಷ್ಟ ಜಾತಿಯವರು ಇಷ್ಟು ಹಣವನ್ನು ಕೊಡ್ತೇವೆ, 37,000 ಕೋಟಿ, 39,000 ಕೋಟಿ ಅಂತ ಪ್ರಚಾರವನ್ನು ಗಿಟ್ಟಿಸ್ಕೊಳ್ಳೋದು. ಹಿಂದಿನ ಬಾಗಿಲಿಂದ ಪರಿಶಿಷ್ಟ ಜಾತಿಯವರ ಹಣವನ್ನ ಬೇರೆ ಡ್ಯಾಮ್ಗಳಿಗೆ, ಮೇಲ್ಸೇತುವೆಗಳಿಗೆ, ಕಟ್ಟಡ ಕಟ್ಟೋದಕ್ಕೆ ಹಣವನ್ನ ಪಡ್ಕೊಳ್ಳೋದು. 37 ಇಲಾಖೆಗಳಿಗೆ ಪರಿಶಿಷ್ಟ ಜಾತಿಯವರ ಹಣವನ್ನು ಕಳಿಸ್ಕೊಡ್ತಾ ಇದ್ದಾರೆ. ಇದು ಗೊತ್ತಿರಲಿ, 37 ಇಲಾಖೆಗಳಿಗೆ ಪರಿಶಿಷ್ಟ ಜಾತಿಯವರ SCP TSP ಹಣವನ್ನು ಕಳಿಸ್ಕೊಡ್ತಾ ಇದ್ದಾರೆ. ಅದೇ ಮಧ್ಯಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ ಅಲ್ಲಿನ ಸರ್ಕಾರಗಳು ಏಕಗವಾಕ್ಷಿ ಯೋಜನೆ ಮಾಡಿದ್ದಾರೆ, ಸಿಂಗಲ್ ವಿಂಡೋ ಸಿಸ್ಟಮ್. ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಮಾಡುವಂತ ಕೆಲಸ. ಆದ್ರೆ ಇಲ್ಲಿ ಎಲ್ಲ ಇಲಾಖೆಗಳಿಗೆ ಕಲಿಸ್ಬಿಡ್ತಾರೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಅಲ್ಲಿ ಅನೇಕ ದುರುಪಯೋಗ ಆಗ್ತವೆ. ನಾನು ಇವ್ರಿಗೆ ಮನವಿ ಮಾಡ್ತಾ ಇದ್ದೇನೆ, ನೀವು ಚುನಾವಣೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಬರೋದಾದ್ರೆ ಜನ ಮುಂದೆ ರೈತರಿಗೆ ಏನ್ ಕೊಟ್ಟಿದ್ರಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಪರಿಶಿಷ್ಟ ಜಾತಿ ವರ್ಗದವ್ರಿಗೆ ಏನು ಅಭಿವೃದ್ಧಿ ಮಾಡಿದ್ದೀರಿ, ಹಣವನ್ನು ಎಷ್ಟು ಕೊಟ್ಟಿದ್ದೀರಿ, ನೀವೇನು ಅಲೋಕೇಶನ್ ಮಾಡಿದ್ರಿ, ಎಷ್ಟು ಬಿಡುಗಡೆ ಮಾಡಿದ್ರಿ, ಶ್ವೇತಪತ್ರ ಹೊರಡಿಸ್ಬನ್ನಿ. ಚುನಾವಣೆಗೆ ಶ್ವೇತಪತ್ರ ಹೊರಡಿಸಿ ನೀವು ಸುಳ್ಳು ಹೇಳ್ದಂಗೆ ಬನ್ನಿ. ಸುಮ್ಮನೆ ಭರವಸೆಗಳನ್ನು ಕೊಡೋದ್ರ ಮೂಲಕ ಜನರನ್ನ ಶೋಷಣೆ ಮಾಡುವಂತ ಕೆಲಸಗಳನ್ನ ಮಾಡಬಾರದು ಅಂತ ಹೇಳಿ ನಾನು ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಜನರು ಎಚ್ಚರಗೊಳ್ಬೇಕು. ನೀವು ಹಣಕ್ಕೆ ಮಾರು ಹೋಗ್ಬಾರ್ದು, ಹೆಂಡಕ್ಕೆ ನಿಮ್ಮ ಮತವನ್ನ ಮಾರ್ಕೆಬಾರದು. ಆ ರೀತಿ ಮಾಡಿದ್ರೆ ದೇಶಕ್ಕೆ ಒಂದು ದೊಡ್ಡ ಆಪತ್ತು, ಅಪಾಯ ಹತ್ತಿರವಾಗಿದೆ, ಸನ್ನಿಹಿತವಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಜನರ ಕಲ್ಯಾಣವನ್ನ, ದೇಶದ ಕಲ್ಯಾಣವನ್ನ ಮಾಡೋದಕ್ಕೆ ಜನರು ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು. ಆದ್ದರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಚುನಾವಣೆ ಹೋರಾಟಕ್ಕೆ, ಈ ಚುನಾವಣೆ ಆಂದೋಲನಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮ ಒಟ್ಟಿಗೆ ದಲಿತ ಸಂಘರ್ಷ ಸಮಿತಿ ಮತ್ತು RPIP ಕಣಕ್ಕೆ ನಾವು ರಾಜ್ಯದಲ್ಲಿ ಹೋಗ್ತಾ ಇದ್ದೇವೆ. ಇಂದಿನ ವಿಧಾನಸಭೆ ಚುನಾವಣೆಗೂ ಕೂಡ ನಮ್ಮ 60 ಜನ ಸ್ಪರ್ಧೆ ಮಾಡಿದ್ರು ಅಭ್ಯರ್ಥಿಗಳು. ಈಗೂ ಕೂಡ ನಾವು ಸ್ಪರ್ಧೆಯನ್ನ, ಹಣಾಹಣಿಯನ್ನ ಕಣದಲ್ಲಿ ಮಾಡ್ತೇವೆ. ನಮ್ಮದು ಉದ್ದೇಶ ಇಷ್ಟೇ, ನಾವು ಬಾಬಾ ಸಾಹೇಬ್, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಮತ್ತು ಅವರ ಸಮಕಾಲೀನ ಸಂವಿಧಾನ ಮಹಾಕರ್ತೃಗಳ ತತ್ವ ಸಿದ್ಧಾಂತಗಳನ್ನ ನಾವು ರೂಢಿಸಿಕೊಂಡು ಆ ಹಾದಿಯಲ್ಲಿ ಹೋಗುವಂಥವ್ರು. ನಮ್ಮ ಉದ್ದೇಶ ಸಂವಿಧಾನವನ್ನು ಸಂಪೂರ್ಣ ಜಾರಿ ಮಾಡಬೇಕು, ಜೊತೆಗೆ ದೇಶ ಅಭಿವೃದ್ಧಿ ಆಗಬೇಕು, ದೇಶವನ್ನ ರಕ್ಷಣೆ ಮಾಡಬೇಕು, ಸಂವಿಧಾನವನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಪಾರ್ಲಿಮೆಂಟಿನ ಕಡೆಗೆ ನಮ್ಮ ನಡಿಗೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡೋಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಅವರು ನನ್ನ ಜನ ಆಳುವ ದೊರೆಗಳಾಗಬೇಕು, ದೇಶ ಪ್ರಬುದ್ಧ ನಾಡಾಗಬೇಕು. 85%ರಷ್ಟು ಇರ್ತಕ್ಕಂಥ ದೇಶದಲ್ಲಿ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರ ಕೈಲಿ ಅಧಿಕಾರ ಬರಬೇಕು. ಆಗ ಈ ಕೊನೆ ಕಟ್ಟಕಡೆಯ ಮನುಷ್ಯರೇನಿದ್ದಾರೆ, ಕೂಲಿ ಕಾರ್ಮಿಕರೇನಿದ್ದಾರೆ, ರೈತರೇನಿದ್ದಾರೆ, ಮಹಿಳೆಯರೇನಿದ್ದಾರೆ, ಯುವಕರೇನಿದ್ದಾರೆ, ಯುವಜನರೇನಿದ್ದಾರೆ, ಇವ್ರ ಕೈಗೆ ಅಧಿಕಾರ ಬಂದ್ರೆ ಈ ದೇಶ ಪ್ರಬುದ್ಧ ದೇಶ ಆಗ್ತದೆ. ಈ ನಾಡನ್ನ ಕಟ್ಟಲಿಕ್ಕೆ ಸಾಕಾರ ಆಗ್ತದೆ ಅಂತ ಏನು ಅವ್ರ ಕನಸನ್ನ ಕಂಡಿದ್ರು, ಆ ಕನಸನ್ನ ನನಸು ಮಾಡೋಕ್ಕೋಸ್ಕರ ಚುನಾವಣೆ ಬರ್ತದೆ, ಒಬ್ಬ ಬರ್ತಾ ಬಂದಿದ್ದೇವೆ, ಈ ರಾಜಕಾರಣಕ್ಕೆ ಬಂದಿದ್ದೇವೆ. ಅಂದ್ರೆ ನಮ್ದು ರಾಜಕಾರಣ ಅಲ್ಲ, ಇದು ಒಂದು ಆಂದೋಲನ, ಒಂದು ಹೋರಾಟ, ನಮ್ದು ಒಂದು ಚಳುವಳಿ. ಆದ್ದರಿಂದ Republican Party of India, Baba Saheb Ambedkar ಅವರ ಪಕ್ಷ ಇದು. ಈ ಪಕ್ಷವನ್ನ ಪುನಃಸ್ಥಾಪನೆ ಮಾಡೋದಕ್ಕೆ, ಪುನಶ್ಚೇತನ ಮಾಡೋದಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ. ಎಲ್ಲ ರೈತರು, ಯುವಜನರು, ಯುವಕರು, ಎಲ್ಲ ಸಂಘಟನೆಗಳು, ಕನ್ನಡ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ನಮ್ಮೊಟ್ಟಿಗೆ ಒಂದೇ ವೇದಿಕೆಯಾಗಿ ಬರಬೇಕು ಅಂತ ಅತ್ಯಂತ ವಿನೀತವಾಗಿ, ವಿನಮ್ರವಾಗಿ ನಾನು ಮನವಿ ಮಾಡ್ತೇನೆ. ಅದು ಹೇಳಿಕೆ ಅಲ್ಲ, ಅವನ ಹೇಳಿಕೆಗೆ ಯಾವುದೇ ಮಹತ್ವ ಕೊಡಬೇಕಾಗಿಲ್ಲ, ಅದು ಪ್ರತಿಕ್ರಿಯೆನೂ ಕೊಡಬೇಕಾಗಿಲ್ಲ. ಕೆಟ್ಟವರು ಎಲ್ಲಾ ಕಾಲದಲ್ಲೂ ಇದ್ರು, ಈಗಲೂ ಇದ್ದಾರೆ, ಮುಂದೆ ಇರ್ತಾರೆ ಅವರು.
ಅಣ್ಣ, ನಿಮ್ದು ಮ್ಯಾನಿಫೆಸ್ಟೋ ಏನು?
ನಮ್ಮದು ಸಂವಿಧಾನನೇ ನಮ್ಮ ಮ್ಯಾನಿಫೆಸ್ಟೋ. ಸಂವಿಧಾನ ಜಾರಿಯಾಗಿಲ್ಲ. ಸಂವಿಧಾನದಲ್ಲೂ ಸಾಕಷ್ಟು ಆಯಾಮಗಳಿದ್ದಾವೆ. ಈ ದೇಶನ ಅಭಿವೃದ್ಧಿ ಮಾಡುವಂಥದ್ದು, ಈ ದೇಶನ ಸಂರಕ್ಷಣೆ ಮಾಡುವಂಥದ್ದು, ಬಡತನ ನಿರ್ಮೂಲನೆ ಮಾಡುವಂಥದ್ದು, ನಿರಕ್ಷರತೆ ನಿರ್ಮೂಲನೆ ಮಾಡುವಂಥದ್ದು, ಆರೋಗ್ಯ ಕೊಡುವಂಥದ್ದು ಅನೇಕ ಆಯಾಮಗಳು ಸಂವಿಧಾನದಲ್ಲಿ ಇದೆ. ಸಂವಿಧಾನವನ್ನು ಜಾರಿ ಮಾಡೋದೇ ನಮ್ಮ ಮ್ಯಾನಿಫೆಸ್ಟೋ. ಬರೀ ಗ್ಯಾರಂಟಿಗಳು ಕೊಡೋದು, ಜನರಿಗೆ ಕಾಸುಗಳು ಕೊಟ್ಟು ಕುಡಿತಕ್ಕೆ ಹೋಗ್ಸೋದು, ಇದಲ್ಲ ನಮ್ಮ ಕೆಲಸ.
ಈ ಗ್ಯಾರಂಟಿ
ತಾತ್ಕಾಲಿಕ ಪರಿಹಾರ ನೋಡಿ, ಪರ ನಾವು ವಿರುದ್ಧನೂ ಇಲ್ಲ.
ಈಗ ಅಂದ್ರೆ ಅಲ್ಲ.
ಆ ಥರದ ಭರವಸೆಗಳನ್ನು ನಾವು ಜನಕ್ಕೆ ಕೊಡಕ್ ಇಷ್ಟಪಡಲ್ಲ. ನನ್ ಪರನೂ ಇಲ್ಲ, ವಿರುದ್ಧನೂ. ಆ ಥರದ ಭರವಸೆಗಳನ್ನು ಕೊಟ್ಟು ಜನನು ಮತ್ತಷ್ಟು ಭಿಕ್ಷುಕರನ್ನಾಗಿ ಮಾಡಲ್ಲ, ಸಶಕ್ತರನ್ನಾಗಿ ಮಾಡಬೇಕು. ಅವರೇನೆ ಆಹಾರ ಉತ್ಪತ್ತಿ ಅವರೇ ಲೆವಿ, ಭತ್ತ ಲೆವಿ ಕೂಡ ಮಟ್ಟಕ್ಕೆ ಹೋಗ್ತಾರೆ. ಜನಕ್ಕೆ ಭೂಮಿ ಕೊಟ್ಟು ಎಲ್ಲ ರಾಸಾಯನಿಕ ಪರಿಕರಗಳನ್ನು ಅವ್ರಿಗೆ ಕೊಟ್ರೆ, ಏನು ವ್ಯವಸಾಯ ಪರಿಕರಗಳು, ರಾಸಾಯನಿಕ ಗೊಬ್ಬರ ಕೊಟ್ಟರು ಜನ ಏನ್ ಸೋಂಬೇರಿಗಳಲ್ಲ. ರಾಜ್ಯದ ಕನ್ನಡ ಜನತೆ ಹುಲಿಗಳಿದ್ದಂಗೆ ತೋರಿಸಿದ್ದಾರೆ ಅವರು. ಅವ್ರಿಗೆ ನಾವು ಭಿಕ್ಷೆ ಕೊಡಬೇಕಾಗಿಲ್ಲ. ಮಕ್ಕಳಿಗಿನ್ನ ಶಾಲೆಗೆ ಫ್ರೀ ಕೊಡ್ಲಿ, ಮಕ್ಕಳು ಖುಷಿ ಪಡ್ತಾರೆ. ಅದೆಲ್ಲ ಇತ್ತಿಂದೆ ಮಕ್ಕಳಿಗೆ ಬಸ್ಸು ಸಲ ಫ್ರೀ ಕೊಡ್ಲಿ, ಜನರ ಶಿಕ್ಷಕರನ್ನಾಗಿ ಮಾಡಿ.
ಅಂದ್ರೆ ಪಡೆದು ತಿನ್ನೋದು ಬೇಡ.
ಇಡೀ ತಿನ್ನೋದು ಬೇಡ, ದುಡಿದು ತಿನ್ನಿ ಅಂತ. ಅದು ಸರಿಯಾದಂತ ಕ್ರಮ ಅಲ್ಲ ಇವೆಲ್ಲ. ಚೂರ ನೀವೇನಾದಿದ್ರೆ ನೀವು ಭ್ರಷ್ಟಾಚಾರ ಮಾಡೋದಾದ್ರೆ ನೇರವಾಗಿ ನಿಮ್ ಜೋಬಿಂದ ಕಾಸು ಕೊಟ್ಟು ಭ್ರಷ್ಟರಾಗಿ, ಸರ್ಕಾರದ ಕಾಸು ಕೊಟ್ಟು ಇಡೀ ಜನ ಭ್ರಷ್ಟ ಮಾಡಿ ಸರ್ಕಾರನು ಬಲಿದು ಮಾಡುವಂಥದ್ದು ಇರ್ತದಲ್ಲ, ಅದೆಲ್ಲ ಒಳ್ಳೇದಲ್ಲ. ಏನಾನ ಮಾಡಿದ್ರೆ ಈ ಸರ್ಕಾರಕ್ಕೂ ರೆವಿನ್ಯೂ ಬರ್ಬೇಕು, ಅಭಿವೃದ್ಧಿ ಆಗ್ಬೇಕು, ರಸ್ತೆಗಳಾಗ್ಬೇಕು, ಡ್ಯಾಮ್ಗಳಾಗ್ಬೇಕು, ರೈತರು ಉದ್ಧಾರ ಆಗ್ಬೇಕು, ಬೆಳೆಗಳು ಬರ್ಬೇಕು, ಮಳೆಗಳು ಬರ್ಬೇಕು. ಈ ತರದ್ದೇನಾದ್ರೂ ಯೋಜನೆಗಳಿದ್ರೆ ನಮ್ಮ ಸಂಪೂರ್ಣ ಬೆಂಬಲ ಇದೆ.
ಸರ್, ಎಷ್ಟು ಕಡೆ ಅಭ್ಯರ್ಥಿಗಳು ಆಗ್ತೀರಿ ಸರ್?
ದೇಶದ ಬಹುತೇಕ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನಾಗ್ತೇವೆ. ರಾಜ್ಯದಲ್ಲಿ 28 ಕ್ಷೇತ್ರಗಳಿಗೂ ಅಭ್ಯರ್ಥಿ ಆಗ್ತೇವೆ. ಕೆಲವೇ ದಿನಗಳಲ್ಲಿ ಪಟ್ಟಿಗಳನ್ನು ಬಿಡುಗಡೆ ಮಾಡ್ತೇವೆ.